MONEYMARGA YouTube ಚಾನಲ್ಗೆ ಸ್ವಾಗತ. ಇವತ್ತು ಮಾರ್ಕೆಟ್ ಒಂದು ಬಿಗ್ ಕ್ರ್ಯಾಶ್ ಅಂತಲೇ ಹೇಳ್ಬೋದು. ಇನ್ನೂ ಬಿಗ್ ಬಿಗ್ಗೆಸ್ಟ್ ಕ್ರ್ಯಾಶ್ ಆಗಿದೆ ಹಿಂದೆ ಸಹಿತ. ಮತ್ತಷ್ಟು ಕ್ರ್ಯಾಶ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ನಾವು ಟ್ವೆಂಟಿ ತ್ರೀ ತೌಸಂಡಿಂದ ಇಪ್ಪತ್ತೆರಡು ಸಾವಿರಕ್ಕಷ್ಟೇ ಬಂದಿರೋದು. ಇಪ್ಪತ್ತೆರಡು ಸಾವಿರಕ್ಕಿಂತ ಕೆಳಗೆ ಹೋಗೋಕ್ಕೆ ತಯಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾನಸಿಕವಾಗಿ, ಆರ್ಥಿಕವಾಗಿ ಎರಡೂ ರೀತಿಯಲ್ಲೂ ತಯಾರಾಗಿರಿ. ಸೊ ಇವತ್ತು ಒಂದು ಎರಡು ಇಂಟ್ರೆಸ್ಟಿಂಗ್ ಟಾಪಿಕ್ ಕಾಣ್ತು. ಅದಕ್ಕೆ ಮುಂಚೆ ಒಂದು ಸಜೆಸ್ಟ್ ಮಾಡಿದ್ದೆ ಒಂದು ಕಳೆದ ಒಂದು ವಿಡಿಯೋದಲ್ಲಿ, ಟಾಟಾ ಪವರ್ is good ಅಂತ ಹೇಳಿದ್ದೆ, ಗ್ರೋತ್ ಎಲ್ಲ ಚೆನ್ನಾಗಿತ್ತು. ಕೊನೆಗೆ ಒಂದು ಸ್ಟಾರ್ ಅಂತ ಹೇಳಿದ್ದೆ. ಒಂದು ಸ್ಟಾರ್ ಏನಂದರೆ ಮಾರ್ಕೆಟ್ ರಿಸಲ್ಟ್ ಏನಿದೆ ಮಾರ್ಚ್ ಕ್ವಾರ್ಟರ್ದು, means quarter result Q four ಇರ್ಬೋದು ಅಥವಾ ಇಯರ್ಲಿ ರಿಸಲ್ಟ್ ಎರಡೂ ಇರ್ಬೋದು. ಅದನ್ನು ನೋಡಿ ಟಾಟಾ ಪವರ್ ಮೇಲೆ ಹಾಕಿ ಅಂತಲೂ ಹೇಳಿದ್ದೀನಿ. ಆರ್ ಇ ಸಿ ಇರ್ಬೋದು, ಯಾವುದೇ ಇರ್ಬೋದು. ಆರ್ ಇ ಸಿ ಚೆನ್ನಾಗಿ ಕೊಡ್ತು, ಪಿ ಎಫ್ ಸಿ ಚೆನ್ನಾಗಿ ಕೊಡ್ತು, I R I ರೇಡಾ okay, ಈ ಥರ ಒಂದೇನೇನೋ ಚೇಂಜಸ್ ಆಗಿದೆ. ಸೊ ಅದಕ್ಕೆ ಮುಂಚೆ ಕಂಪ್ಲೀಟ್ ಡಿಸ್ಕಸ್ ಮಾಡೋಕ್ಕೆ ಹೋಗಕ್ಕೆ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದು ಥಿಂಗು ಇಲ್ಲೇನಾಗುತ್ತೆ ಅಂದರೆ, ಇವತ್ತೊಂದು ವಿಡಿಯೋ ನೋಡಿಬಿಟ್ಟು ಮತ್ತೊಂದೇನೋ ಕನೆಕ್ಷನ್ ಇಲ್ಲದೆ ಇನ್ನೊಂದೇನೋ ವಿಡಿಯೋ ನೋಡಿದಾಗ ಒಂಚೂರು ಅರ್ಥ ಆಗಲ್ಲ, ಏನೋ ಒಂದು ಮಿಸ್ ಹೊಡ್ತಾಗಿರುತ್ತೆ. ಬೇಸಿಕ್ಕಾಗಿ ಒಂದು ಸ್ಕ್ರೀನರ್ ಇರ್ಬೋದು, ಏನು ಇದೆಲ್ಲ ಚೆಕ್ ಮಾಡ್ದ ಇವನು ಏನೂ ಅರ್ಥ ಆಗಲ್ಲ. ಹಾಗಾಗಿ ಒಂದು ಸ್ಟಾರ್ಟಿಂಗಿಂದ ನೋಡ್ಕೊಂಡು ಬಂದರೆ ಅರ್ನ್ ಮಾಡೋದು ಹೆಂಗೆ, ಯಾವಾಗ ಎಕ್ಸಿಟ್ ಆಗೋದು ಮಾರ್ಕೆಟಿಂದ ಎಲ್ಲ ಹೇಳಿದ್ದೀನಿ. ಕೆಲವು ಸುಮಾರು ಸರಿ ಹೇಳಿದ್ದೀನಿ, ಹೆಂಗೆ ನೋಡೋದು ಎಲ್ಲ ಚೆಕ್ ಮಾಡಿ ಹೇಳಿದ್ದೀನಿ. ಸೊ ಟಾಟಾ ಪವರ್ ಬಗ್ಗೆ ಹೇಳ್ತಾ ಇದ್ದೆ. ಮಾರ್ಕೆಟಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಕ್ವಾರ್ಟರ್ ಒಂದು ಲಾಸ್ಟ್ ಇದೇ ಟೈಮ್ಗೆ ಟೂ ಹಂಡ್ರೆಡ್ ರುಪೀಸ್ ಇತ್ತು. ಒಂದು ವರ್ಷದಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಗೇನ್ ಆಗಿದ್ದು ಸ್ಟಾಕ್ ಇದು. ಹಂಡ್ರೆಡ್ ಪರ್ಸೆಂಟ್ ಗೇನ್ ಆಗಿದ್ದು. ಇವತ್ತಿಂದು ರಿಸಲ್ಟ್ ನೋಡಿದ ಮೇಲೆ ಮಾರ್ಕೆಟಲ್ಲಿ ಒಂದು ಹೇಳಿದ್ದೇನೆಂದರೆ, ನೋಡಿ Y Y quarterly basis improve ಆಗಿದೆ. ಬಟ್ ಇಲ್ಲಿ profit ಲಾಸ್ ಸ್ಟೇಟ್ಮೆಂಟ್ ನೋಡಿದಾಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಇಲ್ಲಿ ಅಂದರೆ ಗ್ರೋತ್ ತುಂಬ ಕಡಿಮೆ ಸಿಕ್ಕಿದೆ. ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ ಫಾರ್ಟಿ ಟೂ ತೌಸಂಡಿಂದ ಫಿಫ್ಟಿ ಫೈವ್ ತೌಸಂಡ್ ಆಗಿತ್ತು. ಇವತ್ತು ಈ ಸಲ ಒಂದು ಸಿಕ್ಸ್ಟಿ ತೌಸಂಡ್ ಸಿಕ್ಸ್ಟಿ ಒನ್ನಿಂದ ಫಿಫ್ಟಿ ಮೀನ್ಸ್ ಫಿಫ್ಟಿ ಫೈವ್ ತೌಸಂಡಿಂದ ಸಿಕ್ಸ್ಟಿ ಒನ್ ತೌಸಂಡ್ ಆಗಿದೆ. ಇಲ್ಲಿ ಕಾರಣಗಳು ಕೆಲವು ಪೈಪ್ಲೈನಲ್ಲಿದೆ, ಕೆಲವು ಪ್ರಾಜೆಕ್ಟ್ಸ್ಗಳು ಮೇಜರ್ ಆಗಿ ಲಾಸ್ ಇಂಪ್ಲಿಕೇಶನ್ಸ್ಗಳು ಯಾವುದರಿಂದ ಬಂದಿದ್ದು, ಕೋಲ್ ಖರೀದಿಗಳು, ಕೋಲೆಲ್ಲ ರೇಟ್ ಜಾಸ್ತಿ ಆಗಿದೆ. ಸೊ ಈ ಥರ ವಿಚಿತ್ರಗಳು, ಸಮಸ್ಯೆಗಳು, ಪ್ರಾಬ್ಲಮ್ಮು, ಡಿಮ್ಯಾಂಡ್ ಸಹಿತ ಆಗಿದೆ ಜಾಸ್ತಿ. ನೆಕ್ಸ್ಟ್ ರಿಸಲ್ಟು ಚೆನ್ನಾಗಿ ಬರ್ಬೋದು. ಅಲ್ಲಿ ತನಕ ಯಾರಾದರೂ ಇನ್ನೂ ಸ್ಟಾಕ್ ಇದನ್ನ ಇಟ್ಕೊಂಡಿದ್ರೆ ಟಾಟಾ ಪವರು ಮಾರೋದು ಒಳ್ಳೇದು. ಯಾಕೆಂದರೆ ಟಾಪೆಸ್ಟ್ ಯಾರು ಬ್ರೋಕರ್ ಇದ್ದಾರೆ, ಅದು ಇಮಿಡಿಯೇಟ್ ರಿಸಲ್ಟ್ ಬರ್ತಿದ್ದಂಗೆ ಹೇಳಿದ್ದು, ಇದು next target two ninety even two forty level ತನಕ ಹೋಗ್ಬೋದು ಅಂತ ಹೇಳ್ಬಿಟ್ಟಿದ್ದಾರೆ. ಹಳೆ ಬ್ಯಾಕ್ ಟು ಪ್ರೀವಿಯಸ್ ರೇಟ್ ಏನಿದೆ ಅದಕ್ಕೆ. So N T P C ಎಲ್ಲ ಕೊಟ್ಟಿರ್ಬೋದು, ಇನ್ನೊಂದೆಲ್ಲ ಕೊಟ್ಟಿರ್ಬೋದು. ನೋಡಿ, ಎನ್ ಟಿ ಪಿ ಸಿ ರೀಸೆಂಟಾಗಿ ಬಂದಿದೆ, ಅದು ಸಹಿತ ಒಂದು ಡೌನ್ ಆಯಿತು. ಮಾರ್ಕೆಟ್ ಡೌನ್ ಆಗಿದೆ ಆಗಿದೆ, ಬಟ್ profit ನೋಡಬೇಕು ಎನ್ ಟಿ ಪಿ ಸಿದು. ಸೊ ಇನ್ನೂ ಬರಬೇಕಾಗಿದೆ ರಿಸಲ್ಟು. ಇದ್ರದ್ದು ಒಂದು ಬಿಗ್ಗೆಸ್ಟ್ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಕ್ವಾರ್ಟರ್ದೆಲ್ಲ ಕಳೆದ ನಾನು ಚೆಕ್ ಮಾಡಿದ್ರೆ ಡೌನ್ ಆಗಿತ್ತಿಲ್ಲ ಆ್ಯಕ್ಚುಲಿ. ಅದೇ ಹೇಳಿದ್ನಲ್ಲ, ಕೋಲ್ ಡಿಮ್ಯಾಂಡ್ಸ್ ಇಶ್ಯೂಸ್ಗಳೆಲ್ಲ ತುಂಬ ಇದ್ದಾವೆ ಇಂಡಿಯಾದಲ್ಲಿ, ಅದು ಡಿಮ್ಯಾಂಡ್ಸ್ಗಳು ಜಾಸ್ತಿ ಆಗಿದೆ. ಸೊ ಈ ರೀತಿ ಇದ್ದಾಗ ರಿಸಲ್ಟ್ ನೋಡಿ, ರಿಸಲ್ಟ್ ಬರ್ತಿದ್ದಂಗೆ ಒಂದು ಎಕ್ಸಿಟ್ ಆಗೋದು ಒಳ್ಳೆಯದು. ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ಅಲರ್ಟ್ ಆಗಿರಿ. ಬೇಸಿಕ್ ಆಗಿ ದೊಡ್ಡ ದೊಡ್ಡ ಪ್ಲೇಯರ್ಸ್, ಶಾರ್ಕ್ಸ್ ಅಂತ ಏನು ಹೇಳ್ತೀವಿ, ಅವರೆಲ್ಲ ಇದೇ ಮಾಡೋದು. ಇದು ಮುಂಚೆನೇ ಅವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ hint. Block deals market open ಮುಂಚೆನೇ ಮಾಡಿಬಿಡ್ತಾರೆ. ಸೊ ಮಾರ್ಕೆಟ್ ಓಪನಿಂಗಲ್ಲೇ ಕೊಲ್ಯಾಪ್ಸ್ ಆಗುತ್ತೆ. ಸೊ ರಿಸಲ್ಟ್ಗಳು ನೋಡಿ ಹಿಂದ್ ಮಾಡಿ. ಇಲ್ಲಿ ಇನ್ನೊಂದು ಸರ್ಪ್ರೈಸಿಂಗ್ ಥಿಂಗ್ ಏನಂತ ಅನ್ಸಿತ್ತು ಅಂದರೆ, ಟಿಮ್ಕೇನ್ ಓಪನ್ ಮಾಡಿದೆ, ಟಿಮ್ಕೇನ್ ಏನು ಅಷ್ಟೇನೋ ಒಂದು ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ. ಮಾರ್ಕೆಟ್ ಏನಾಗಿದೆ, ರೆಸ್ಪಾನ್ಸ್ ಮಾಡುವಾಗಲೇ ಒಂದು ವಿಚಿತ್ರವಾಗಿ ರೆಸ್ಪಾಂಡ್ ಮಾಡಿಬಿಡ್ತು. May be fifty two week ಹೈಗೆ ನಿಯರೆಸ್ಟ್ ಇತ್ತೋ ಇನ್ನೊಂದು ಏನೋ ಏನು ಫ್ಯಾಕ್ಟ್ರೋ ಗೊತ್ತಾಗಿಲ್ಲ ನನಗೆ. ಇದು ರಿಸಲ್ಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ. ಸ್ಟಿಲ್ ಒಂದು ಮಾರ್ನಿಂಗಲ್ಲೇ ಒಂದು ಟೆನ್ ಓ ಕ್ಲಾಕ್ ಒಳಗೆ ಒಂದು ಸಿಕ್ಸ್ ಸೆವೆನ್ ಪರ್ಸೆಂಟ್ ತೊಗೊಂಡು ಮತ್ತೆ ವಾಪಸ್ ಬ್ಯಾಕ್ ಟು ಒಂದು ಹಳೆ ಪ ರೇಟ್ಗಿಂತ ಕಡಿಮೆ ಬಂದು ಮತ್ತೆ ಆಮೇಲೆ ಏರಿರೋದು. ಬ ಕೊನೆಯಲ್ಲಿ ಫೈನಲ್ ಆಗಿ ಒಂದು ತ್ರೀ ಪರ್ಸೆಂಟ್ಗೆ ಕ್ಲೋಸಿಂಗ್ ಆಗಿದೆ. ತ್ರೀ ಪಾಯಿಂಟ್ ಇದೆಷ್ಟಿದೆ, ಒನ್ ತ್ರೀ ಆಗಿದೆ, ತ್ರೀ ಪರ್ಸೆಂಟ್ ಅಂತಲೇ ಹೇಳಿದ್ದು. ಓಕೆ, ವೆರಿ ವೆರಿ ಸರ್ಪ್ರೈಸಿಂಗ್ ಇನ್ನೊಂದು ಟಾಪಿಕ್ ಅಂದ್ರೆ Canara bank result. Canara bank result ಬರೋಕ್ಕೆ ಬಂದಿದ್ದ ಕೂಡಲೇ ಇಮಿಡಿಯೇಟ್ ಆಗಿ ಒಂದು ಸಿಕ್ಸ್ ಪರ್ಸೆಂಟ್ ಡೌನ್ ಆಯಿತು ನಿನ್ನೆ. ಇವತ್ತು ಸಹಿತ ಒಂದು ಟೂ ಪರ್ಸೆಂಟ್ ಡೌನ್ ಆಗಿದೆ. ಇಲ್ಲಿ ನೆಗೆಟಿವ್ ಫ್ಯಾಕ್ಟರ್ಸ್ ಅಂತ ಏನೂ ಕಾಣಲಿಲ್ಲ. ಡಾಕ್ಯುಮೆಂಟ್ಸ್ ಸಹಿತ ಇದೆ, ಇನ್ನೂ ಕಂಪ್ಲೀಟ್ ಇದು ಬಂದಿಲ್ಲ result details. P P T ಎಲ್ಲ ನೋಡಿದಾಗ ಇದು ಬಿ ಎಸ್ ಸಿ ಅಥವಾ ಒಂದು ಎಕ್ಸ್ಚೇಂಜಿಗೆ ಶೇರ್ ಮಾಡಿದ್ದು ಡೀಟೇಲ್ಸ್ ಇದು. ಇದು ಬಂದ್ಬಿಟ್ಟು N S C as well as B S ಸಿಗೆ ಹೋಗುತ್ತೆ ಇದೆಲ್ಲ. ಸೊ ಇದು ಕೊಟ್ಟಿದ್ದು ಸೇಮ್ ಅದನ್ನೇ ಒಂದು ಪಿ ಪಿ ಟಿ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈ ನೆಟ್ profit ಏಯ್ಟೀನ್ ಪರ್ಸೆಂಟ್ ಆಗಿದೆ, ಒಂದು ಗ್ಲೋಬಲ್ ಡೆಪಾಸಿಟ್ ಇನ್ಕ್ರೀಸ್ ಆಗಿದೆ, ಬಿಸ್ನೆಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಇವನ್ ಟ್ವೆಂಟಿ ಬಿ ಎಸ್ ಪಿಸ್ ಅಂತ ಒಂದು ರಿಟರ್ನ್ ಅಸೆಟ್ಗಳು ಅದು ಒಂದು ಜಾಸ್ತಿನೇ ಇಟ್ಕೊಂಡಿದ್ದಾರೆ. ಎನ್ ಪಿ ಎ ಡೌನ್ ಆಗಿದೆ, it's a good sign again. Gross N P A ಕೂಡ ಡಿಕ್ಲೈನ್ ಆಗಿದೆ. ಈ ಥರ ಒಂದು ಎಲ್ಲ ಪಾಸಿಟಿವ್ ಇದ್ರೂ ಸಹಿತ ಮಾರ್ಕೆಟ್ ಇನ್ನೂ ಅಕ್ಸೆಪ್ಟ್ ಮಾಡಿಲ್ಲ. ಕಾರಣ ಇನ್ನೂ ನಂಗೆ ಗೊತ್ತಾಗಿಲ್ಲ ಏನು ಕಾರಣ ಅಂತ. ಎಲ್ಲ ಚೆನ್ನಾಗಿದೆ, ನಿಮ್ ಸಹಿತ ಒಂದು ಇಂಪ್ರೂವ್ ಆಗಿದೆ.
ಎಲ್ಲ ಚೆನ್ನಾಗಿದೆ. ಬೇಕಿದ್ರೆ ನೋಡ್ಬೋದು ನೀವು. ಡೀಟೇಲ್ಡ್ ಇನ್ನೂ ಬಂದಿಲ್ಲ ಸ್ಕ್ರೀನರ್ ಅಥವಾ ಒಂದು ಇದರಲ್ಲಿ ಇವೊಂದು ರಿಫ್ಲೆಕ್ಟ್ ಆಗ್ತಿಲ್ಲ. ಬಿ ಎಸ್ I ವೆಬ್ಸೈಟಲ್ಲಿ ಇರ್ಬೋದು ಇದು ಆಲ್ರೆಡಿ ಕಂಪ್ಲೀಟ್ ಡೀಟೇಲ್ಸು. ಅದು ಬೇಕಿದ್ರೆ ಚೆಕ್ ಮಾಡಿ profit ಲಾಸ್ ಸ್ಟೇಟ್ಮೆಂಟ್ಗಳು. ಬಟ್ ಓವರ್ ಆಲ್ ನಾನು ಮೇಲೆ ನೋಡಿದಾಗ ಎಸ್ ಬಿ ಐ ಇರ್ಬೋದು, ಇದಿರ್ಬೋದು, ಮೋರಾರ್ಲೆಸ್ ಸೇಮ್ returns ಗಳು ಆಲ್ಮೋಸ್ಟ್ ಕೊಟ್ಟಿದೆ. ಒಂಚೂರು ಎಸ್ ಬಿ ಐ ಒಂಚೂರು ಮುಂದೆ ಇರ್ಬೋದು, ಚೂರು ಕೆಲವು ಅಂಶದಲ್ಲಿ ಕೆಲವು ಅಂಶದಲ್ಲಿ ಕೆನರಾ ಬ್ಯಾಂಕ್ ಒಂದು ಸ್ವಲ್ಪ ಮುಂದೆ ಇರ್ಬೋದು. ಸೊ ಮೋರಲೆಸ್ ಚೆನ್ನಾಗೇ ನಡೀತಾ ಇದೆ ಎರಡು. ಆದರೂ ಒಂದು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ತಯಾರಾಗ್ತಿಲ್ಲ ಯಾಕೋ ಮಾರ್ಕೆಟ್. ನಮ್ಮ ಲೋಕಲ್ ಡೊಮೆಸ್ಟಿಕ್ ಪೀಪಲ್ ಇನ್ವೆಸ್ಟರ್ಸ್ ಇರ್ಬೋದು, ಆದರೆ ಫಾರಿನ್ ಇನ್ವೆಸ್ಟರ್ಸ್ ಏನಿದ್ದಾರೆ ಅವರು ಒಂದು ಏನಾದರೂ ಇವ್ರು ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ಇದ್ದಾರೆ. ಕ್ವೈಟ್ ಪಾಸಿಬಲ್ ಇವರು ನೋಡಿ ಎಕ್ಸಿಟ್ ಆಗಿದ್ದಂತೂ ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ ಬಿ ಎನ್ ಪಿ ಪಾರಿಬಾಸ್ ಅವರು. ಸೊ ಹಾಗೆ ಒಂದೇನೋ ಚೇಂಜಸ್ ಅಂತೂ ಆಗಿದೆ. ಸೊ ಈ ರೀತಿ ಒಂದೇನೋ ಒಂದು ಚೇಂಜಸ್ಗಳು ಬಂದು ಸಡನ್ ಮಾರ್ಕೆಟ್ ಡೌನ್ ಆದಾಗ ನೀವು ಅಲರ್ಟ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ರಿಸಲ್ಟ್ ಒಂದು ನೋಡ್ತಾ ಇರಬೇಕು, ರಿಸಲ್ಟ್ಗೆ ಅಲರ್ಟ್ ಇಟ್ಕೊಳ್ಳಿ. ನಾಳೆ ಸಹಿತ ಒಂದು ನೋಡೋಣ ರಿಸಲ್ಟ್ ಏನಿದೆ. ಆರ್ತಿ ಇಂಡಸ್ಟ್ರಿ ವೆರಿ ಇಂಟ್ರೆಸ್ಟಿಂಗ್ ಇರುತ್ತೆ ನಾಳೆ. ಅಗೇನ್ ಆರ್ತಿ ಬಿಟ್ಟರೆ Bajaj, Bank of Baroda, Bank of Baroda ಒಂದು ಪಾಸಿಟಿವ್ ಇದೆ ಅಂತ ಅನಿಸುತ್ತೆ ನನಗೆ. Bank of India okay okay but still ನೋಡೋಣ ಹೆಂಗಿದೆ ಅಂತ. ಮೇಜರ್ ಅದು ಕಾಣಿಸ್ತು Eicher Motors, Eicher Motors already inclu increase ಆಗ್ತಾ ಇದೆ ಐಷರ್. ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಐಷರ್ನೆಲ್ಲ ಒಂದು ಫ್ಲ್ಯಾಟ್ ಆಗಿ ಬಂದಿದ್ದು, ಒಂದು ಆಲ್ಮೋಸ್ಟ್ ತ್ರೀ ಫೋರ್ ಡೇಸಲ್ಲಿ ಒಂದು ಚೇಂಜಸ್ ಬಂದಿದೆ ಸಿಕ್ಕಾಪಟ್ಟೆ, ಒಂದು ವಾರದಲ್ಲೇ ಚೇಂಜ್ ಬಂದಿದೆ ಸುಮಾರು. ಸೊ ನಾನು ಅದೇ ಹೇಳ್ತಾ ಇದ್ದೆ ಆ್ಯಕ್ಚುಲಿ ನೋಡಿ, ಸೂರ್ಯೋದಯ ಸ್ಮಾಲ್ ಬ್ಯಾಂಕ್ ರೀಸೆಂಟಾಗಿ ಲಿಸ್ಟ್ ಆಗಿದೆ, ಪಿ ಕೂಡ ಲಿಸ್ಟ್ ಇದೆ, ಮಾರ್ಕೆಟ್ ಕ್ಯಾಪ್ ವೆರಿ ಲೋ ಇದೆ. ಸೊ ಯಾರಾದರೂ ಇನ್ವೆಸ್ಟ್ ಮಾಡೋರು ಇದನ್ನು ನೋಡ್ಬೋದು, ಯಾಕಂದರೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ it's far better ಅಂತ ಅನ್ಸು. E P S very increase ಆಗಿದೆ, ಸೊ ಕಂಪೇರ್ ಟು ಓವರ್ ಹಳೇದು ಇದು ಒಂದು ಜಾಸ್ತಿ ಆಗಿದೆ. ಸೊ ನೋಡ್ಬೋದು ಟ್ವೆಂಟಿ ಟ್ವೆಂಟಿ ತ್ರೀಗೂ ಟ್ವೆಂಟಿ ಟ್ವೆಂಟಿ ಫೋರ್ಗೂ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಗ್ರೋತ್ ಆಗಿದೆ E P S earning per share. So ಈ ಥರ ಇದ್ದ ಇದ್ದಾಗ ಪಾಸಿಟಿವ್ ತೊಗೊಬೇಕಾಗತ್ತೆ. ಪಿ ಎನ್ ಬಿ ರಿಸಲ್ಟ್ ಬಂದಿದೆ, ಓವರಾಲ್ ಈ ನೆಟ್ profit ಇನ್ಕ್ರೀಸ್ ಆಗಿದೆ, ಇ ಪಿ ಎಸ್ ಇನ್ಕ್ರೀಸ್ ಆಗಿದೆ, ಅದೆಲ್ಲ ಗುಡ್ ಸೈನ್ ಕೂಡ. So I O B good. E SAF ಬೇಡ, ಇದು ಆವ್ರೇಜ್ ಸೇಮ್ ಆಲ್ಮೋಸ್ಟ್ ಸೇಮ್ ಅಂತ ಹೇಳಿದೆ. ಸೇಲ್ಸ್ ವೈಸು ಟ್ವೆಂಟಿ ಪರ್ಸೆಂಟ್, ಇದು ಟ್ವೆಂಟಿ ಪರ್ಸೆಂಟ್. ಅರ್ನಿಂಗ್ ಬಿಫೋರ್ ಇದು ಟ್ಯಾಕ್ಸ್, ಡೈರೆಕ್ಟ್ ಟ್ಯಾಕ್ಸ್ ಇದೆಲ್ಲ ಏನಿದೆ ಅದು terminology really I don't know, ಸ್ವಲ್ಪ ಅದು ಫೈನಾನ್ಷಿಯಲಿ ನಾನು ಕಲ್ತಿಲ್ಲ, ಓವರಾಲ್ ಆಗಿ ಹೇಳ್ತಾ ಇದ್ದೀನಿ. ಬಟ್ ಅದೇ ಬಿಫೋರ್ ಟ್ಯಾಕ್ಸ್ ಏನಿದೆ ಅರ್ನಿಂಗ್ಸು ತರ್ಟಿ ಫೋರ್ ಪರ್ಸೆಂಟ್ ಇದು ಇದು ಬಂದ್ಬಿಟ್ಟು ಸ್ಟೇಟ್ ಬ್ಯಾಂಕ್.
ತರ್ಟಿ ಸೆವೆನ್ ಪರ್ಸೆಂಟ್ ಸ್ವಲ್ಪ ಜಾಸ್ತಿ. ಕೆಲವು ಅಂಶ ಇದು ಚೆನ್ನಾಗಿದೆ, ಅದಕ್ಕೆ ಇದು ಚೆನ್ನಾಗಿದೆ, ಏನು ಏನಕ್ಕೆ ಪರ್ಪಸ್ ಇದೆಲ್ಲ ನೋಡಿದಾಗ ನೋಡಬೇಕಾಗುತ್ತೆ. ಸೊ ಈ ರೀತಿ ಒಂದು ಅಲರ್ಟ್ಸ್ಗಳು ಹೆಂಗೆ ಹಾಕೊಬೇಕು ಅಂದರೆ, go to Google, Google alerts ಅಂತ ಕೊಡಿ. ಎರಡು ಮೂರು ಮೆಥಡ್ ಇದೆ. ಗೂಗಲ್ ಅಲರ್ಟ್ಸ್ ಇದನ್ನ ಕೊಡಿ. ಇಲ್ಲಿ ಬೇಸಿಕ್ಕಾಗಿ ನಿಮ್ಮ ಸ್ಟಾಕ್ಸ್ ಏನಿದೆ ಸೈನ್ ಇನ್ ಆಗಬೇಕು, ಗೂಗಲ್ ಸೈನ್ ಇನ್ ಆಗಿ ಬೇಸಿಕ್ ನಿಮ್ಮ ಸ್ಟಾಕ್ಸ್ಗಳು, ಅದರಲ್ಲೂ ತುಂಬ ಇಂಪಾರ್ಟೆಂಟ್ ಸ್ಟಾಕ್ಸ್ ಏನಿದೆ ಅಲರ್ಟ್ ಹಾಕ್ಕೊಂಬಿಡಿ. ಓಕೆ, ಒಂದು ಇಲ್ಲಿಲ್ಲ ಅಂದ್ರೆ ಈ ಪರ್ಟಿಕ್ಯುಲರ್ ಗೂಗಲ್ ಅಲರ್ಟ್ ಇಲ್ಲ ಅಂದರೆ ನಿಮ್ಮ ಬ್ರೋಕರ್ ಏನಾದರೂ ಅಲರ್ಟ್ ಸಿಸ್ಟಮ್ ಏನಾದರೂ ಇಟ್ಟಿದ್ದಾನ ನೋಡಿ. ಇವನ್ trading ವ್ಯೂ ಅಲ್ಲಿ ಮಾಡ್ಕೊಬೋದು, ಇವನ್ ಸ್ಕ್ರೀನರಲ್ಲಿ ಮಾಡ್ಕೊಬೋದು. ಅಲರ್ಟ್ ಇಮೇಲಲ್ಲಿ ಬರುತ್ತೆ ಸ್ಕ್ರೀನರ್ ಆದರೆ. ಚಾರ್ಟಿಂಗಲ್ಲಿ ಮಾಡ್ಕೊಬೇಕಂದ್ರೆ ನಿಮಗೆ ಪೇಡ್ ವರ್ಷನ್ ತೊಗೊಬೇಕು, ಎಸ್ ಎಮ್ ಎಸ್ ಎಲ್ಲ ಬರುತ್ತೆ. ಸೊ ಅಲರ್ಟ್ ಅಂತೂ ಇಟ್ಕೊಳ್ಳಿ. ಬೇಸಿಕ್ ಆಗಿ ನಾನು ಗೂಗಲ್ ಯಾಕೆ ಅಂದರೆ ಚೀಪ್, ನಿಮಗೆ ಏನು ಖರ್ಚಿಲ್ಲದೆ ಒಂದು ಕೆಲಸ ಆಗ್ಬಿಡುತ್ತೆ. ಸೊ ಮಾರ್ಕೆಟಲ್ಲಿ ಏನೇನು ನ್ಯೂಸ್ ಬಂತು ನಿಮಗೆ ಬರಬೇಕು ಅಂದರೆ ಅಲರ್ಟ್ ಬಂದ್ಬಿಡುತ್ತೆ. ಮೊಬೈಲ್ ಇಂಟರ್ನೆಟ್ ಡೇಟಾ ಒಂದು ಆನ್ ಇರಬೇಕಷ್ಟೆ. ಸೊ ಅಲರ್ಟ್ ಹಾಕೊಂಡಿಲ್ಲ ಅಂದರೆ ಈ ಥರ ಒಂದು ಪಾಸಿಟಿವ್ ನೆಗೆಟಿವ್ ರಿಸಲ್ಟ್ಗಳು ನೀವು ಕ್ಯಾಚ್ ಮಾಡೋಕ್ಕಾಗಲ್ಲ. ಕೆನರಾ ಬ್ಯಾಂಕು, ಸ್ಟೇಟ್ ಬ್ಯಾಂಕು ಅಥವಾ ಏನೇ ಒಂದು ಸ್ಟಾಕ್ ಇವತ್ತು ಫಾಲ್ ಆಗಿದೆ, except Tata power, Tata power positive ಕಾಣಲೇ ಇಲ್ಲ ನನಗೆ. ನೀವು ದೊಡ್ಡ ಬ್ರೋಕರ್ಸ್ ಹೇಳ್ದಂಗೆ two ninety two forty level ಹೋಗ್ಬೋದು, ಅದು ಬೇರೆ ವಿಚಾರ, ಅದು ನಾವು ಡಿಸ್ಕಸ್ ಮಾಡೋದು ಇಲ್ಲಿ ತಪ್ಪಾಗುತ್ತೆ. ಓ ಚೀಪಾಗಿ ಸಿಗ್ತಾರೆ ಸ್ಟಾಕ್ನ. ಹಳೆ ಪ್ರೀವಿಯಸ್ profit ಏನಿದೆ ಅಂತ ಚೆಕ್ ಮಾಡಿಕೊಂಡು ಮತ್ತೆ ಏನಾದರೂ ಅಕ್ಯುಮುಲೇಟ್ ಮಾಡೋ ಆಪ್ಷನ್ಸ್ ನಿಮ್ಗೆ ಇದ್ದರೆ ಖಂಡಿತವಾಗಿ ಸೇರಿಸ್ತಾ ಹೋಗಿ. ಸ್ಟಾಕ್ಸ್ ಒಳ್ಳೆ ಸ್ಟಾಕ್ನ ಲಾಂಗ್ ಟರ್ಮ್ಗೆ ಅಂತ ಇಟ್ಕೊಬೇಕಾಗತ್ತೆ. ಅದು ಲಾಂಗ್ ಟರ್ಮ್ಗೆ ಇಟ್ಟಾಗಲೇ ನಿಮ್ಮದು ವೃದ್ಧಿ ಆಗುವಂಥದ್ದು. ಶಾರ್ಟ್ ಟರ್ಮ್ಗೆ trading ಮಾಡೋದು ಸಣ್ಣ ಪುಟ್ಟ ಸ್ಟಾಕ್ಸ್ ಇರ್ತಾವಲ್ಲ, profit ಬುಕ್ಕಿಂಗ್, ಅದನ್ನು ಒಂದು ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಈ ಥರ ಬಂದಾಗ ಕೊಡ್ತಾ ಹೋಗ್ತಾ ಇರಬೇಕು. ರೊಟೇಷನ್ ಮಾಡಬೇಕು ಮೇಯ್ನಾಗಿ. ಕೊನೆ ಪಕ್ಷ ಮಾರ್ಕೆಟ್ ಒಂದು ಕ್ರ್ಯಾಶ್ ಆಗ್ತಿದೆ ಅಂತ ಒಂದು ಅಲರ್ಟ್ ಬಂತು ಅಂದರೆ ಮೂರು ಪರ್ಸೆಂಟ್ ಐದು ಪರ್ಸೆಂಟ್ ಕೊಟ್ಟರು ಪರವಾಗಿಲ್ಲ, ಕೊಟ್ಬಿಡಿ, ಇಟ್ಕೊಂಬೇಡಿ ಕೊನೆ ತನಕ. ಈ ಅಲರ್ಟ್ ಕಳೆದ ಒಂದು ವಾರದಿಂದ ಹೇಳ್ತಾ ಇದ್ದೀನಿ, ಇವನ್ ಹದಿನೈದು ದಿವಸನೇ ಆಯ್ತು ಆಲ್ಮೋಸ್ಟ್. ಇವನ್ ಸೂಕ್ಷ್ಮವಾಗಿ ಹೇಳ್ತಾ ಬಂದಿದೆ. ಅಲರ್ಟ್ ಕ್ಲಿಯರ್ ಆಗಿ ಡೌನ್ ಆಗ್ತಾ ಇರೋದು ಒಂದು ಗೆದ್ದು ಕಾಣಿಸ್ತಾ ಇದೆ ಈಗಂತೂ. ಬೇಸಿಕಲಿ ನೀವು ಮಾರ್ಕೆಟಲ್ಲಿ ಚೆನ್ನಾಗಿ ಒಂದು ಅರ್ನಿಂಗ್ ಮಾಡಬೇಕು ಅಂದರೆ ಈ ಥರ ರೊಟೇಷನ್ ಮಾಡಬೇಕು. ಆ ರೊಟೇಷನ್ ಯಾವಾಗ ಮಾಡಬೇಕು ಅಂದರೆ ನಿಮಗೆ ಗೊತ್ತಿರ್ಬೇಕು ಮಾರ್ಕೆಟ್ ಯಾವಾಗ ಬೀಳುತ್ತೆ, ಮಾರ್ಕೆಟ್ ಯಾವಾಗ ಏರುತ್ತೆ ಅಂತ. ಸೊ ಹಾಗಾಗಿ ಈ ಥರ ಒಂದು ಚಾನಲ್ಸ್ಗಳು ಸಬ್ಸ್ಕ್ರೈಬ್ ಖಂಡಿತ ಆಗಿರಿ. ಮತ್ತು ಅಲರ್ಟ್ಸ್ಗಳು ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ಸ್ ಮೇಯ್ನಾಗಿ ಎಕ್ಸ್ಪರ್ಟೀಸ್ ಅಂತ ಯಾರಿದ್ದಾರೆ ಆ ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಅವ್ರನ್ನ ಅವ್ರದ್ದು ಅಡ್ವೈಸ್ ತೊಗೊಳ್ಳಿ. ಯಾವುದೇ ಒಂದು ನ್ಯೂಸ್ ಚಾನಲ್ ಇ ಟಿ ನಾವು ಈ ಥರ ಸಿ ಎನ್ ಬಿ ಸಿ ಏನಾದರೂ ನೋಡಿ, ಇವನ್ ಜಿ ನೋಡಿ, ಅಲ್ಲಿ ಏನಾದರೂ ಒಂದು ಏನೋ ನ್ಯೂಸ್ ಹೇಳಿದ್ದಾರೆ ಅಂದ್ರೆ ಕ್ಯಾಚ್ ಮಾಡ್ಕೊಳ್ಳಿ ಅದನ್ನು.
ಸೊ ಏನೋ ಒಂದು ಫ್ರೀಯಾಗಿ ಒಂದು ಟಿಪ್ಸ್ ಸಿಗ್ತಿದೆ, ಯಾರೋ ಹೇಳ್ದ ಅವ್ನು ಹೇಳ್ದ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಟಿ ವಿಲಿ ಹೇಳ್ತಿದ್ದಾರೆ ಅಂದರೆ ಅವ್ರು ರೆಸ್ಪಾನ್ಸಿಬಲ್ ಆಗ್ತಾರೆ, ತಪ್ಪು ತಪ್ಪು ಹೇಳೋಂಗಿಲ್ಲ ಮಾಹಿತಿಗಳು. ಸೊ ಒಂದು ಅವ್ರನ್ನ ನಂಬೋದು ಒಂದು ಲೆವೆಲ್ಗೆ. ಅವರು ಸಹಿತ ಪ್ರಮೋಟ್ ಮಾಡಿ ಸಿಕ್ಕಾಕೊಂಡಿದ್ದ ಕೇಸ್ ಇದೆ ರೀಸೆಂಟಾಗಿ. ಆದಷ್ಟು ಅಲರ್ಟ್ಸ್ಗಳು ಈ ಥರ ಎಲ್ಲ ಮಾಡ್ಕೊಂಡಾಗ ಮಾರ್ಕೆಟಲ್ಲಿ ಏನಾದರೂ ಬಿಗ್ ಬಿಗ್ ಬ್ಯಾಡ್ ನ್ಯೂಸ್ ಬಂದಾಗ ಬರೋಕ್ಕೆ ಮುಂಚೆನೆ ಅಲರ್ಟ್ ಇದು ಮಾಡ್ಬೋದು, ಸೇಲ್ ಮಾಡ್ಬೋದು. ಮೇಯ್ನಾಗಿ nifty ಆಲ್ರೆಡಿ ನಿಮಗೆ ಸ್ಮೆಲ್ ಬಂದಿರಬೇಕಿತ್ತು ಇಷ್ಟೊತ್ತಿಗೆ, ಇನ್ನೂ ಯಾರೂ ಸೇಲ್ ಮಾಡಿಲ್ಲ ಅಂದರೆ it's up there fault ಅಷ್ಟೇ ನಾನು ಹೇಳೋದು. ಬೇಸಿಕ್ಕಾಗಿ ಇವತ್ತಿಂದು ಮಾರ್ನಿಂಗ್ ನಾನು ಇವತ್ತು ಕೊಟ್ಟಿದ್ದೆ ಆ್ಯಕ್ಚುಲಿ, ನಾನು ಇನ್ನೊಂದು ಸ ಹೇಳೋಕ್ಕೆ ಮರ್ತೆ ನಾನು ಆ್ಯಕ್ಚುಲಿ. ಇವತ್ತು ಬೆಳಗಿಂದ ಒಂದು ಇದು ಹಾಕಿದ್ದೆ, ರೀಲ್ಸ್ ಹಾಕಿದ್ದೆ ಆ್ಯಕ್ಚುಲಾಗಿ. ಇಲ್ಲಿ ನೋಡ್ಬೋದು ನನ್ನ ಚಾನಲಲ್ಲಿ ಏನೋ ಬರುತ್ತೆ, ಇಲ್ಲಿ ಫಾಲೋ ಮಾಡ್ತೀನಿ, ಅದಕ್ಕೆ ಫಾಲೋ ಮಾಡಿ ಅಂತ ಸಜೆಷನ್ನು ಗೊತ್ತಿಲ್ಲ. ಹಾಂ, ಈ ಸ್ವಿಚ್ ಆಗೋಣ ನನಗೆ. ಇವತ್ತಿಂದು ಮಾರ್ನಿಂಗ್ ಒಂದು ಇದ್ದಾಗಲೇ ಇದು ಬೇಸಿಕ್ಕಾಗಿ ನಾನು ಡೈಲಿ ಅಲರ್ಟ್ಸ್, ಡೈಲಿ ಟಿಪ್ಸ್ಗೋಸ್ಕರ ಕೊಡುವಂಥದ್ದು. ಇವತ್ತು ಮಾರ್ನಿಂಗ್ ವೊಲಟಿಲಿಟಿ ಫ್ಲ್ಯಾಟ್ ಓಪನಿಂಗ್ ಅಂತೂ ಇತ್ತು, ಬಟ್ ತುಂಬ ಡೌನ್ ಆಯಿತು. ಆಮೇಲೆ ಫ್ಲಾ ಸೈಡ್ ವೇಸ್ ಇರ್ಬೋದು ಅಂದ್ಕೊಂಡೆ, ಇದಂತೂ ಆಗಲಿಲ್ಲ. ಅಪ್ಸ್ ಆ್ಯಂಡ್ ಡೌನ್ಸ್ ಬರುತ್ತೆ, ಅದಾಗಲಿಲ್ಲ. ಇದರಲ್ಲಿ ಹಾಕಿದ್ದು ನೀಟಾಗಿ ಹಾಕಿದ್ದೀನಿ. ಯಾರ್ದಾದ್ರೂ ಟ್ವೆಂಟಿ ಪರ್ಸೆಂಟ್ ಬಿಲೋ ಇದ್ದರೆ ನಿಮ್ಮ ಸ್ಟಾಕ್ profit ಇಮಿಡಿಯೇಟ್ ಸೆಲ್ ಮಾಡಿ. ತರ್ಟಿ ಪರ್ಸೆಂಟ್ ಅರೌಂಡ್ ಎಲ್ಲ ಇದ್ದರೆ ಪಾರ್ಷಲಿ ಬುಕ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ profit ನ ಗೇನ್ ಮಾಡ್ಕೊಳ್ಳಿ, ರಿಯಲೈಸ್ ಮಾಡ್ಕೊಳ್ಳಿ ಈ profit ನ. ಸುಮ್ಮನೆ ಇಟ್ಬಿಟ್ಟು ಪ್ರಯೋಜನ ಇಲ್ಲ. ಸೊ ಈ ಫೇಸ್ಬುಕ್ ಚಾನಲ್ ಇರ್ಬೋದು ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಇರ್ಬೋದು, ಪರಿಹಾರ ಮಾರ್ಗ ನಂದು ಬೇಸಿಕ್ಕಾಗಿ ಒರಿಜಿನಲ್ I D ಇದ್ದಿದ್ದು, ಅಲ್ಲಿಂದ ಒಂದು ಮನಿ ಮಾರ್ಗ ಅಂತ ಯೂಟ್ಯೂಬ್ ಚಾನಲ್ ಮಾಡಿರೋವಂಥದ್ದು. ಸೊ ಹಾಗಾಗಿ ಒಂದು ಈ ಚಾನಲ್ಗಳನ್ನ ಡೈಲಿ ನೋಡ್ತಾ ಇರಿ, ಅಲರ್ಟ್ಸ್ಗಳಂತೂ ಸಿಕ್ಕೇ ಸಿಗುತ್ತೆ. ಟು ಸಮ್ ಎಕ್ಸ್ಟೆಂಟು ನಿಮ್ಗೆ ಕ್ಯಾಚ್ ಮಾಡ್ತೀರಾ, ಅಟ್ಲೀಸ್ಟು ದೊಡ್ಡದಾಗಿ ಹೋಗೋದು ಸಣ್ಣದಾಗಿ ಕಳ್ಕೊತೀರ ಅಷ್ಟೇ. ಸೊ ಈ ರೀತಿ ಎಲ್ಲ ನೋಡಿದ್ ನೋಡಿ ಅಲ್ಲಿ ಟೈಪ್ ಆಗಿತ್ತು, ಅದು ಬೇರೆ ವಿಷಯ ಮಾರ್ನಿಂಗ್ದು. ಸೊ ಈ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಸಿಕ್ಕಾಗಿ ನಾನು ಹೇಳ್ದಂಗೆ. ಅದು ಮಾಡಿದ್ರೆ ತುಂಬ ಇಂಪಾರ್ಟೆಂಟ್ ನಿಮಗೆ ಈ ಅಲರ್ಟ್ಸ್ಗಳು ಸಿಗ್ತವೆ, ನಿಮ್ಗೆ ಇನ್ಫಾರ್ಮೇಷನ್ ಸಿಗ್ತವೆ. ಅದ್ರ ಜೊತೆ ಏನಾದರೂ ಒಂದು ಬ್ಯಾಡ್ ನ್ಯೂಸ್, ಗುಡ್ ನ್ಯೂಸ್ ಏನಾದರೂ ಬರ್ತಿದೆ ಅಂದರೆ ಈ ಥರ ಒಂದು ವಿಡಿಯೋ ಮುಖಾಂತರ ಹೇಳ್ತೀನಿ. ಆದಷ್ಟು ನಿಮ್ದೇನಾದರೂ ಸ್ಟಾಕ್ಸ್ ಏನಾದರೂ ತುಂಬ ಡೌಟ್ ಇದೆ ಅಂದರೆ ಪೋಸ್ಟ್ ಮಾಡಿ, ಮೆಸೇಜ್ ಮಾಡಿ, ಅದ್ರ ಬಗ್ಗೆ ಓಕೆನಾ ನಾಟ್ ಓಕೆನಾ ಹೇಳ್ತೀನಿ. ಫೈವ್ ಸ್ಟಾಕ್ಸ್ ಮ್ಯಾಕ್ಸ್ ದಯವಿಟ್ಟು. ತುಂಬ ಒಂದು ಹತ್ತಾರು ಸ್ಟಾಕ್ಸ್ ಕೊಟ್ಲಿ ತೊಗೊಬೋದಾ ಇದು ತೊಗೊಬಾರ್ದಾ, ದಯವಿಟ್ಟು ನಿಮ್ಮಲ್ಲಿರೋ ಪ್ರೊ ಪೋರ್ಟ್ಫೋಲಿಯೋದಲ್ಲಿರೋದು ಮಾತ್ರ ಕೇಳಿ. ತೊಗೊಬೇಕಾ ತೊಗೊಬಾರ್ದಾ ಓಪನ್ ಆಗಿ ನಾನು ಹೇಳೋಂಗಿಲ್ಲ, ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ ನಾನು. ಸೊ ಅದೆಲ್ಲ ಅಗೇನೆಸ್ಟ್ ರೂಲ್ಸು.
ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ, ನಿಮ್ಮ ಉಳಿತಾಯ ಮಾಡ್ಕೊಳ್ಳಿ ಮೇಯ್ನಾಗಿ. ಸೊ ಮಾರ್ಕೆಟ್ ಮತ್ತೆ ಈ ಥರನೇ ಕಂಟಿನ್ಯೂ ಆಗಿ ಫಾಲೋ ಆಗುತ್ತೆ. ಸೊ ಎಲೆಕ್ಷನ್ ರಿಸಲ್ಟ್ ಬರಲಿ, ಅಲ್ಲಿ ತನಕ ಈ ಥರನೇ ಇರುತ್ತೆ. ಅಲ್ಲಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು.